ಈಗ ನಮ್ಮ ಫ್ರೆಂಡು ಆ ಕಡೆ ಹೋಗ್ತಿರೋ ಹುಡುಗಿನ ಮಾತಾಡ್ತಾನಂತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕ ASHUON R15 ಅಂತ, ASHUON R15. ಪೀಸಾಗೆ ನಾವು ಒಂದಿನನೂ ಬಂದಿಲ್ಲ. ಫಸ್ಟ್ ಟೈಮ್ ಲೈಬ್ರರಿಗೆ ಬಂದ್ರು ಇಲ್ಲಿ.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
Computer ಲ್ಯಾಬಿಗೆ ಬಂದಿದ್ದೀವಿ.
ಏನು ಅಂತ ಗೊತ್ತಿಲ್ಲ, ಫ್ರಂಟಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀವಿ, ಮಾತಾಡೋಕ್ಕಾಗ್ತಿಲ್ಲ, ಎಲ್ಲ ಹಿಂದೆ.
ಐ ಬ್ರೋ, ಏನು ಮಾಡಕ್ ಬಂದಿರಾ ಇಲ್ಲಿ?
ಏನು ಬೇಕಾದ್ರೂ ಮಾಡ್ಬೋದು.
ಏನು ನೋಡಕ್ ಬಂದಿದ್ದೀರಾ? ನಮ್ಮ ಮಾಮ ಇಲ್ಲಿ ಫುಲ್ ಫೋಕಸ್ಡ್ ಆಗಿ ಕೀಬೋರ್ಡ್ ಯಾವುದು, ಮೌಸ್ ಯಾವುದು ಅಂತ ನೋಡ್ತಾವನೆ, ಗೊತ್ತಿಲ್ಲ. ಫಂಕ್ಷನಲ್ಲಿ ಚಾಕ್ಲೇಟ್ ಕೊಟ್ಟಿದ್ದಾರೆ.
ಬಟ್ ನಮ್ಮ ರ್ಯಾಪರ್ ರಾಜೇಶ್ ಅವ್ರಿಗೆ ಈ ಹುಡುಗಿ ಕೈ ಚಾಕ್ಲೇಟ್ ಯೋಗ ಇಲ್ಲ.
ಕೆಳಗಡೆ ಬಿದ್ದೋಗ್ಬಿಡ್ತು.
ಕೆಳಗಡೆ ಬಿದ್ದೋಯ್ತು.
ಆಯ್ ಮಾಡೋ.
ಎಲ್ರಿಗೂ ಹೇಳಿ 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 ಸಾಕಾಗ್ಬಿಟ್ಟಿದೆ, ಟಿಫಿನೇ ಮಾಡಿಲ್ಲ.
ರಿಜಿಸ್ಟರ್ ಇದೆಯಂತೆ, ಸೈನ್ ಮಾಡಿಬಿಟ್ಟು ಕ್ಲಾಸ್ಗೆ ಹೋಗ್ಬಿಡೋದು ಹಂಗೆ.
ಚಾಕ್ಲೇಟ್ ಹುಡುಗಿ ಕೊಟ್ಟರೆ ಚಾಕ್ಲೇಟ್ ಹಂಗೆಲ್ಲ ಕೊಡಲ್ಲ, ನಾನೇ ತಿನ್ಬೇಕು.
ಥೂ, ಸಿಪ್.
ಥೋ, ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಪೇಪರ್ ಮಡಿಕೋ, ಚಾಕ್ಲೇಟ್ ಕೊಡಿಲಿ.
ಎಲೆಕ್ಷನ್ ಆಗಿತ್ತಲ್ಲ, ಅದು ಚಿಟ್ಸ್ ಮಾಡಿಕೊಂಡಿದ್ರೆ ನೋಡು, ಹ್ಯಾಂಡ್ ರೈಟಿಂಗ್ ಎಲ್ಲ ನೋಡ್ಬೋದಾಯ್ತು ಯಾರು ಓಟ್ ಹಾಕೋರು ನಮಗೆ ಅಂತ.
ಏ ಬಿಡಮ್ಮ, ಹೀರೋ ಕಂಡಂಗೆ ಕಂಡ ಇದೆಯಾ ನೀನು ಸಖತ್ತಾಗೆ.
ಜನ ಎಲ್ಲ ನನ್ನ ಪ್ಯಾದೆ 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 ಅಂತಿರ್ತಾರೆ.
ಜನಕ್ಕೆ ನಿಮ್ಮನ್ ಕಂಡ್ರೆ ಹೊಟ್ಟೆ ಉರಿ. ನೀವು ಎಷ್ಟು ಚೆನ್ನಾಗಿದ್ದೀರಾ ಗೊತ್ತಾ?
ನಾವು ಇವಾಗ ಎಲ್ಲೋಗೋಣ? ಟೀ ಕುಡಿಯೋಕೆ ಹೋಗೋಣ, ಕ್ಲಾಸ್ಗೆ ಹೋಗೋಣ? ನೀನು ಸಿಂಗಲ್ಲು ಅಂತ ಈ ಉತ್ತದ ಮೇಲೆ ಪ್ರಮಾಣ ಮಾಡಿ ಹೇಳೋ.
ನನ್ನ ಮನಸ್ಸಲ್ಲಿ, ನನ್ನ ತಲೆಯಲ್ಲಿ ಅವಳ ರೂಪ, ಹಾವ ಭಾವ ತುಂಬಿಕೊಂಡಿದೆ ಮಹಾಸ್ವಾಮಿ.
ಹೀರೋ ಬರ್ಲಿ, ಅವನು ಹೋಗೋಣ. ಇವಾಗ ಲೈಬ್ರರಿಯಿಂದ ಕ್ಲಾಸ್ಗೆ ಹೋಗ್ತಾ ಇದೀವಿ. ಈಗ ನಮ್ಮ ಫ್ರೆಂಡು ಆ ಕಡೆ ಹೋಗ್ತಿರೋ ಹುಡುಗಿನ ಮಾತಾಡ್ತಾನಂತೆ.
ಮಾಡು ಕ್ಯಾಮಿಲ್ಲ, ನನಗೆ ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
ಮುಂದಕ್ಕೆ ಬರ್ಲಿ, ಹತ್ರಕ್ಕೆ ಬರ್ಲಿ, ಮಾತಾಡ್ತೀನಿ.
ಬೇಗ ಮಾತಾಡ್ಸು. ಐತಾ ಧೈರ್ಯ? ಎಲ್ಲ ಗಿಡಗಳು ಬಂದ್ಬಿಡ್ತು. ರೋಡಲ್ಲಿ ಬರ್ತಿರೋ ಹುಡುಗಿನ ಮಾತಾಡ್ತಾನಂತೆ, ನೋಡೋಣ, ಮಾತಾಡ್ತಾನೆ. ಮಾತಾಡ್ಸ. ಸಾಕು. ಇದೇ ನಮ್ಮ ಕಾಲೇಜು.
ಇದೇನಲ್ಲ ಇದು ಬೋರ್ಡ್ ಅದೇ, ಬಿಲ್ಡಿಂಗ್ ಇಲ್ಲ, ಬರೀ ಮರ ಬೆಳೆದದೆ.
ಫುಲ್ ಗೊತ್ತಿರಬಾರ್ದು, ಮಾತಾಡ್ತೀನಿ.
ನಿರ್ಮಾಮ್, ನಾವು ಬರ್ತೀವಿ. ಇದೇ ನಮ್ಮ ಕಾಲೇಜು.
ಕಾಲೇಜ್ ಕಾಂಪೌಂಡ್ ಮೇಲೆ ಒಂದು ಹುಡುಗ ಹುಡುಗಿ ಕುಂತಿಲ್ಲ, ಇದು ಒಂದು ಕಾಲೇಜ್ ಏನಿಲ್ಲ.
ಇದೇ ನಮ್ಮ ಕಾಲೇಜು.
ಫುಲ್ ಡೀಸೆಂಟ್.
ನಮ್ಮ ಮೇಡಮ್ ಅಲ್ಲೇ ಒಂದು ಕನ್ನಡ. ನಾನು ಎಡಿಟ್ ಮಾಡ್ತೀನಿ.
ಇವನ್ ಫ್ರಾಂಕಿ ಫ್ರಾಂಕಿ ಮಾತಾಡ್ತಾ ಇರೋದು ನಾನು ಶೂಟ್ ಮಾಡಿದ್ದೀನಿ.
ನಮ್ಮ ಕ್ಲಾಸ್ ತೋರಿಸ್ತೀನಿ ಇವಾಗ ನಿಮಗೆ.
ಮಚ್ಚ, ನಂದು ಐಡೆಂಟಿಟಿ ಮಚ್ಚ ಅದು.
ಆ ಸ್ಪೆಕ್ಸ್ ಇಲ್ದಲೆ ಯಾರೋ ನೀನು ಅಂತಾರ ಮೇಡಮು. ಬನ್ನಿ, ಇದೆ ನಮ್ಮ ಕ್ಲಾಸು. Class class class. ಹ್ಞೂ ನಡಿ ಬ್ಲ್ಯಾಕ್ ನೋಡಿ, ಒಂದು ಫೋಟೋ ತೆಗಿಬೇಕಂತೆ ಒಂದು. ಏನೋ ಎಲ್ಲೋ ನೀರು ಗೀರು ಅಂದ್ಕೊಂಡ್ಲಿ. ಲಾಸ್ಟ್ ಬೆಂಚ್ ಹುಡುಗರು ನಾವು, ನಮ್ಮದೇ ಫುಲ್ಲು ಆವಳಿ. ಲಾಸ್ಟ್ ಬೆಂಚ್ ನಮ್ಮದು. ನಮ್ಮ ಮಾಮ ನೀರು ಇಸ್ಕೊ ಬರೋಕೆ ಹೋಗಿದ್ದಾನೆ. Thank you. Chapri ಚರಣ ಅಂತ ಇವನು. ಇವತ್ತು ಫಸ್ಟ್ ಟೈಮ್ ಲಾಸ್ಟ್ ಬೆಂಚಲ್ಲಿ ಕೂತಿದ್ದೀವಿ. ಫೀಲ್ ಚೆನ್ನಾಗೈತೆ, ಗಾಳಿ ಎಲ್ಲ ಚೆನ್ನಾಗಿ ಬರ್ತದೆ. ಹಾಯ್ ಬಾಬ್ರೋ, ಇಲ್ಲಿ ಯಾವುದು ಸ್ಪೆಕ್ಸ ಸೈಗ ಕಾಣ್ತಾ ಇದೆಯಾ ಇವತ್ತು? ತಾಂಬರ ನೀರ್ಲೇ. ಕಬಡ್ಡಿ ನೋಡೇನೆ ಪ್ರೈಸ್ ಗೆದ್ಕೊಂಡ್ ಬಂದವನೆ.
ಏನ್ ಮಾಡಿದ್ಯಾ ಅಂತ ನೀನು?
ಕಂಗ್ರಾಸ್ ಬ್ರೋ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಬ್ರೋ ಬರೀ ನೋಡಿಕೆ ಕೊಟ್ರೆ ಅವನಿಗೆ ಪ್ರೈಸು.
ಎಂಕರೇಜ್ ಮ್ಯಾಮ್, ಎಂಕರೇಜ್ ಮಾಡಿದ್ದೀನಿ ಅಂತ ಕಂಗ್ರಾಟ್ಸ್ ಹೇಳ್ರು.
ವಿನ್ನರ್.
ಏನ್ ಮಾಡಿದ್ಯಾ ಅಂತ ಕೊಟ್ರೆ.
ಒಂದು ಮ್ಯಾಚ್ ಕಬಡ್ಡಿ ಆಡಿದ್ದೀನಿ ಬ್ರೋ.
ಒಂದ್ ಮ್ಯಾಚಲ್ಲಿ ಎಷ್ಟೊತ್ತಕ ಇದೆ?
1
5 minutes just.
5 minutes.
5 ನಿಮಿಷಕ್ಕೆ ಒಂದ್ ಕಪ್ಪ.
ನಾನು ಸೆಲೆಬ್ರಿಟಿ, ನಾನು 5 ನಿಮಿಷ ಇರೋದು ಒಂದೇ.
ಈ ಅವಾರ್ಡ್ಗೆ ಮುಖ್ಯ ಕಾರಣ ನನ್ನ ಒಂದು ಇದು.
ಓ ಜೂನಿಯರ್ಸ್ ಯಾವ ಅಂತ ಹೇಳ, ಯಾವ ಅಂತ ಹೇಳೋದು.
ಕ್ಲಾಸಲ್ಲಿ ಕೂತು ತಲೆನೋವು ಬಂದು ಟೀ ಕುಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಇವಾಗ.
ಕರೆಕ್ಟಾಗಿ ಹೇಳ್ದ ಇವಾಗ. ಒಂದೇ ಒಂದು ಟೀ.
ಬನ್ನಿ, ಒಂದು ಟೀ ಹಾಕೊಂಡು ಬರವ. ಹಂಗೆ ನಮ್ಮ ಬಾಯಿ ಏನೋ ಲೆನ್ಸ್ ಕಾಂಟ್ ಸ್ಪಾನ್ಸರ್ಶಿಪ್ ಕೊಡ್ಸೋಣಂತೆ ಎಂಟರ್ಪ್ರಿನರ್ ವೀಕ್ಗೆ,
ಎಲ್ಲಿ ಸೇಮಿ ಅದು ಬಂದ್ರ ಮೂವಾರು ಇದು ಟ್ರಿಪ್ಸ್ ಆಗ್ಲಿ.
EW ವೀಕ್ಗೆ ಸ್ಪಾನ್ಸರ್ಸ್ ಹುಡ್ಕೊಂಡು ಹೊರಟಿದೀವಿ ಇವಾಗ.
ಬನ್ನಿ ಬನ್ನಿ ಹೋಗೋಣ, ಇಲ್ಲೇ ತಾನೆ, ಹೆಂಗೆ ಹೋಗಿ ಬರೋಣ.
ಲೆನ್ಸ್ ಕಾರ್ಟ್ಗೆ ಹೋಗಿ ಅಪ್ರೋಚ್ ಮಾಡ್ತೀವಿ ಬನ್ನಿ, ಏನು ರೆಸ್ಪಾನ್ಸ್ ಮಾಡ್ತಾರೆ ಅಂತ ತೋರಿಸ್ತೀನಿ.
4 ಜನ ಕುಂತ್ಕೊಂಬೋದು ಬನ್ನಿ. ಸ್ಪಾನ್ಸರ್
ಸ್ಪಾನ್ಸರ್ಸ್ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ನಮಗೆ ಅಲ್ಲಿ ಮೇಡಮ್ ಅಂತ ಹೋಗಿಸ್ಬಿಟ್ಟು ವಾಪಸ್ ಕರ್ಕೊಂಬಂದವನೆ.
ಏನದು ಮಚ್ಚ, ನಿನ್ನಿಂದನೇ ನಾವು ನೆಗೆಟಿವ್ ಆಗಿರೋದು ಲೇಟ್ ಮಾಡಿ. ಯಾರು ಮೇಡಮ್ ಪೀರಿಯಡ್ಗೆ ಪ್ರಾಪರ್ ಆಗಿ ಬಂದರೆ ಮೇಡಮ್ ಹಂಗೆ ಅಂತಿರ್ಲಿಲ್ಲ.
ಆವಾಗ ನಾವು 3 ಜನ ಬಂದಾಗ ಅಲ್ಲೇ ಟೈಮ್ ನೋಡಿದ್ರು.
ಅವತ್ತು ನಿನ್ನಿಂದನೇ ಲೇಟ್ ಆಗಿದ್ದು.
ಎಂಟರ್ಪ್ರಿನರ್ ಬೇಕು ಇಲ್ಲ, ಎಂಥದ್ದು ಇಲ್ಲ.
ಇಲ್ಲ ಮಚ್ಚ, ಅವತ್ತು ನಿನ್ನಿಂದನೇ ಲೇಟ್ ಆಗಿದ್ದು, ನಿನ್ನಿಂದನೇ ಲೇಟ್ ಆಗ್ತಾ ಇರೋದು.
ಮಾಮ ಏನೋ ಮಾಡ್ತಾನೆ ಕಾಲೇಜಲ್ಲಿ, ಲಾಯರ್ ಆಗ್ತಾನೆ, ಅದು ಆಯ್ತಾನೆ.
ಏ ಮಾಡ್ತಾವನೆ, ಯಾವುದು ಅಪ್ಲೋಡ್ ಮಾಡಲಿಲ್ಲ.
ಹೇಳು.
ಇವನು ಬಿಜಾಪುರ ಹೋಗೋಣ ಮಚಾ ಅಂತಾನೆ, ಅಲ್ಲಿ ಅರ್ಧ ರೋಡಿಗೆ ಹೋಗ್ಬಿಟ್ಟು.
ಬಿಜಾಪುರದಲ್ಲಿ ಏನಾಯ್ತು?
ಎಡಿಟ್ ಮಾಡೋಣ ಅಂದ್ರೆ ನನ್ನ ಮಕ್ಳು ಒಂದು ಒಳ್ಳೆ ಮಾತಾಡಿಲ್ಲ ಮಾಮ. ನಂಗೆ ರಾತ್ರಿ ಎಲ್ಲ ಕೇಳಿ ಕೇಳಿ ಕಿವೇ ನೋವು ಬಂದ್ಬಿಡ್ತು. ಈ ವ್ಲಾಗಲ್ಲಿ ಇಷ್ಟ ಫ್ರೆಂಡ್ಸ್, ಇಲ್ಲಿ ಕಾಲೇಜ್ ಮುಗೀತು, 1:30ಗೆ ಮನೆಗೆ ಹೋಯ್ತಾ ಇದೀವಿ.
ನಮ್ಮ ಕಾಲೇಜಲ್ಲಿ ಯಾರು ಸರಿ ಇಲ್ಲ, ಅದಕ್ಕೆ ಲಾಗ್ ಮಾಡಲ್ಲ.
ಓ ಇನ್ನೂ ಯಾರು ಅಪ್ಡೇಟ್ ಆಗಿಲ್ಲ ಅಷ್ಟೊಂದು.
ಅವಾಗಲೇ
ಓ ಸ್ಪಾನ್ಸರ್ಶಿಪ್ ಕೇಳೋಣ ಅಂತ ಓದ್ತಾ ಇದ್ದು, ಅದು ಆಗಲಿಲ್ಲ.
ಎಲ್ಲಿದ್ದೀರಾ?
ಇವಾಗ ಟೀ ಕುಡಿಯೋಣ ಅಂತ ಓದ್ತಾ ಇದೀವಿ.
ಗೇಟ್ ಹತ್ರನೇ ಐತೆ.
ಕ್ಲಾಸಲ್ಲಿ ಕೂತು ತಲೆನೋವು ಬಂದು ಟೀ ಕುಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ.
ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?
Bye bye ಸರ್ಪ್ರೈಸರ್ಸ್.
Bye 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 bye.
ಸರಿ ಬ್ರೋ, ಹಂಗಾರೆ ಅಲ್ಲಿ ಹೋಗ್ಬಿಟ್ಟು ಫೋನ್ ಹಾಕ್ಬಿಟ್ಟು ಎಲ್ಲಿದೆ ಹಂಗಾರೆ.
ಏನೇನೇನೋ ಇನ್ನೊಂದ್ಸಲ.
ಸಬ್ಸ್ಕ್ರೈಬರ್ಸ್.
ಬಿಕ್ಲಾನ ನೀನ್ ಈ ತರ ಬಿ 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 ಅಂತ ಬಿಕ್ಕಲ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒಂದು ಸಾಮಾನು ಕೊಡ್ತೀವಿ ಸುಮ್ಮನೆ.
ಮಾಮ, ಫೋಟೋ ಇಡಿ ಮಾಮ.
ಜೀರೋ
ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ ಲೋ ಆಂಗಲ್ ಹೊಡ್ಕೋ.
ಸೀನಿಯರ್ಸ್ ಬಗ್ಗೆ ಮಾತಾಡ್ತೀನಿ.
ಸ್ಪೀಚ್ ಎಲ್ಲ ಕೊಡಲ್ಲ ಕಣ.
ಅಯ್ಯಯ್ಯೋ, ನೀವು ಯಾಕೆ ಹೀಗೆ ಆದ್ರಿ? ಅಯ್ಯೋ, ನಾನು ಇರೋದೇ ಹಂಗೆ.
ಯಾವ್ದದು ಹಾಡು?
ಇದಲ್ಲ ಅದು.
ಬಂತು. ಬಂತು. ಕರ್ಕೊಂಡೋಗಿ ಬರೀ ಇದು ಕಾಯಿಗೆ ತಿನ್ಸ್ ಕಳ್ಸೋನೆ ಗುರುಪ್ರಸಾದ್ ಕರ್ಸಿ. ಹೋಗೋಣ.
ಬೈಕ್ ಅಲ್ಲಿದೆ ನಂದು. ಏ, ನಂದು ಬೈಕ್ ಅಲ್ಲೈತೆ. ಏಯ್, ನಾನು ಈ ರೋಡಾಗ ಓಡಾಡಲ್ಲ. ನನ್ನ ಬೈಕ್ ಅಜ್ಜಿ ತಲೆ ನಾನು.
ಏ ಬರಲೇ. ಏ ಬರ, ಮುಂದಕ್ಕೆ ಬರೋ.
ಏ ಬರ ನೀನು.
ಮುಂದಕ್ಕೆ ಬರೋ.
ಏಯ್, ನಾನು ಬರ್ಲೇನೋ?
ಡಬಲ್ ಚಾರ್ಜ್.
ನಡ್ಕೊಂಬರ್ತೀಯಾ? ಹೋಗ್ಲಾ?
ಫ್ರೆಂಡ್ಸ್, ಇದು ಬೈಕ್ ಯಾವ್ದು ಅಂತ ಆಮೇಲೆ ರಿವ್ಯೂ ಮಾಡ್ತೀನಿ.
ಜೋರಾಗ್ ಹೋಗ್ಲಾ?
ಏ, ನಾನೇ ಕರೆಕ್ಟ್.
ಮಜಾ ಅಲ್ಲಿ ಓಡಿಸ್ತಿರೋ ಯಾರು ಹೇಳು?
ಎಷ್ಟು ಜನ?
ಏಯ್, ಮೊಬೈಲ್ ಸೈಡ್ ಗಿಡ ಮೊಬೈಲ್. ಏಯ್, ನಿನ್ ಕಾರಲ್ಲಿ 4 ಜನ ಏನೋ ಸೀಟ್, 5 ಜನ.
5 ಜನನ 6 ಜನನ. This is called friendship. ಇಲ್ಲ ನಿಲ್ಸೋ, ಇಲ್ಲ ನಿಲ್ಸೋ, ಇಲ್ಲ ನಿಲ್ಸೋ.
ಸೈಕ್ ಸೈಕ್. ನಮ್ಮ ಏನಿಸ್ತು ಈ ಥರ ನಿಮ್ಗೆ 5 ಜನ ಓಡಿಸ್ಕೊಂಡ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ್ಬಿಡ್ತು.
ಫೈನಲ್.
ಚೆನ್ನಾಗಿರುತ್ತೆ, 10 ರೂಪಾಯಿ ಕೊಡ್ಬೋದು ಈ ಟೀಗೆ, ಬಂದು ಕುಡೀರಿ. ಹೇಳು ಹೇಳು ಹೇಳು.
ಮಾಮ, ವಿಡಿಯೋ ಹಂಗೆ ಮಾಡಿಕೋ.
ಯೂಟ್ಯೂಬಲ್ಲಿ ಹಾಕ್ತೀನಿ. ಯೂಟ್ಯೂಬ್ ನೋಡ್ತೀರಾ? ನಮ್ಮ ಚಾನಲೇ ಸಬ್ಸ್ಕ್ರೈಬ್ ಮಾಡಕ್ಕ ASHUON R15 ಅಂತ. ASHUON R15 on R15. ಇದು ತಂದಿಲ್ಲ, ಪೆಟ್ರೋಲ್ ಹಾಕ್ಸೋಕ್ಕಾಗಲ್ಲ ಕಣಕ್ಕ ಡೈರಿ ತಂದರೆ. ಇಲ್ಲ. ಹಾಂ, ಶೆಟ್ಟಳ್ಳಿ ಆಂಜನೇಯನ ದೇವಸ್ಥಾನ ಇದು. ಅನ್ಸುತ್ತೆ. ಇದು ನೋಡಿದಾಗೆಲ್ಲ ನಂಗೆ ರಘು ತುಮಕೂರೇ ನೆನಪಾಗುತ್ತೆ. ಇಲ್ಲಿ ಅಣ್ಣ ಬೋಂಡ ಮಾಡ್ತಾರೆ ಫ್ರೆಂಡ್ಸ್, ಸೈಕಾಗಿ ಮಾಡ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಸ್ಪಾನ್ಸರ್ಗೆ ಅಂತ ಲೆನ್ಸ್ಕಾರ್ಟಿಗೆ ಬಂದಿದ್ವಿ, ಅವ್ರು ಕೊಡಲ್ಲ ಅಂತ ಹೇಳಿದ್ರು. ಇವಾಗ ಇಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೆ.
ಅದೇ ದೂರದಿಂದನೇ ಝೂಮ್ ಮಾಡ್ಕೊಂತಾರ ಅವರು. ಇಲ್ಲಿ ಬೇರೆ ಐತಲ್ಲ.
ಝೂಮ್ ಎಲ್ಲ ಏನು ಮಾಡಲ್ಲ. ಏಯ್, ಸ್ಟೂಡೆಂಟ್ಸ್ ಎಲ್ಲ ಏನಾದ್ರು ಕನ್ಸೆಷನ್ ಕೊಡ್ತಾರೆ. ಈ ಏರಿಯಾದಲ್ಲಿ ತುಂಬ PGs ಎಲ್ಲ ಇದೆ ಕಣ. PG PGs ಇದೆ, ಅದಕ್ಕೆ ಇಲ್ಲಿ ಜಾಸ್ತಿ ಜನ ಇರ್ತಾರೆ. ಜಾಸ್ತಿ ಕ್ರೌಡೆಡ್ ಏರಿಯಾ ಇದು ಸಿಟಿಲಿ. ನಮ್ಮ ಮಾಮಂಗೆ ಫೈನ್ ಟೆನ್ಷನ್ನು. ಹೆಲ್ಮೆಟ್ ಹಾಕೊಂಡು ತ್ರಿಪ್ಸ್ ಹಾಕಿದ್ರೆ 500, ಹೆಲ್ಮೆಟ್ಟು ಇಲ್ಲ ಹಂಗೂ ತ್ರಿಪ್ಸ್ ಹಾಕಿದ್ರೆ 1000. ಈ ರೋಡಲ್ಲೆಲ್ಲ ಹಳೇ ನೆನ್ಪುಗಳು ಮಾಮ ನಮಗೆ.